ಅಸ್ಸಾಮಲ್ಲಿ ಬಿಜೆಪಿ ಸರ್ಕಾರ ಇದೆ, ಐದಕ್ಕೆ ಐದು ಬಿಜೆಪಿ ಗೆದ್ದಿದೆ.
ಹ್ಮ್ ಹ್ಮ್ ಹ್ಮ್
ಬಿಹಾರಲ್ಲಿ ಎನ್ ಡಿ ಎ ಸರ್ಕಾರ ಇದೆ, ನಾಲ್ಕಕ್ಕೆ ನಾಲ್ಕು ಎನ್ ಡಿ ಎ ಗೆದ್ದಿದೆ.
ಹ್ಮ್ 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 ಎಸ್ ಓಕೆ
ಪಶ್ಚಿಮ ಬಂಗಾಳದಲ್ಲಿ ನಮ್ದಲ್ಲ ಟಿ ಎಂ ಸಿ ಇದೆ, ಅವರು ಆರಕ್ಕೆ ಆರು ಗೆದ್ದಿದ್ದಾರೆ. ಸಿಕ್ಕಿಂನಲ್ಲಿ ಬಿಜೆಪಿ ಇದೆ, ಎನ್ ಡಿ ಎ ಇದೆ, ಎರಡಕ್ಕೆರಡು ಬಿಜೆಪಿ ಗೆದ್ದಿದೆ.
ಹ್ಮ್
ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ ಇದೆ, ಏಳು ಒಂಬತ್ತರಲ್ಲಿ ಏಳು ಸೀಟು ಬಿಜೆಪಿ ಗೆದ್ದಿದೆ.
ಹ್ಮ್ ಹ್ಮ್
ವೆಸ್ಟ್ ವೆಸ್ಟ್ ಬೆಂಗಾಲ್ ಆಲ್ರೆಡಿ ಹೇಳಿದೆ.
ಓಕೆ
ಗುಜರಾತಲ್ಲಿ ಬಿಜೆಪಿ ಇದೆ, ಒಂದಕ್ಕೆ ಒಂದು
ಇದಕ್ಕೆ ನಾನು ಉತ್ತರ ಕೊಡು
ಸರ್, ಒಂದು ಬ್ರೇಕ್ ತಗೊಬೇಡೋಣ ಸರ್, ಮುಗಿಸ್ಬಿಡ್ಲಿ.
ಬಿಜೆಪಿ ಗೆದ್ದಿದೆ, ಒಂದಕ್ಕೆ ಒಂದು ಗೆದ್ದಿದೆ.
ಓಕೆ ಹ್ಮ್
ಆಯ್ತಾ? ರಾಜಸ್ಥಾನದಲ್ಲಿ ಬಿಜೆಪಿ ಸರ್ಕಾರ ಇದೆ, ಏಳರಲ್ಲಿ ಐದು ಬಿಜೆಪಿ ಗೆದ್ದಿದೆ.
ಓಕೆ
ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಮೂರಕ್ಕೆ ಮೂರು ಕಾಂಗ್ರೆಸ್ ಗೆದ್ದಿದೆ.
ಎಸ್ ಸರ್, ಬರ್ತೀನಿ ಸರ್, ಬರ್ತೀನಿ.
ಹೇಳಲ್ಲ ಮೇಡಮ್,
ಸೊ ಇಡೀ ದೇಶದಲ್ಲಿ ಯಾವ ಸರ್ಕಾರ ಇತ್ತೋ ಆ ಸರ್ಕಾರ ಆಡಳಿತ ಇದ್ದ ಪಕ್ಷ ಯಾವ್ದಿದೆಯೋ ಅದೇ ಪಕ್ಷ ಉಪಚುನಾವಣೆಯನ್ನ ಗೆದ್ದಿದೆ.
ಒಂದು ಒಂದು ಬ್ರೇಕ್ ತಗೊಬೇಡೋಣ. Wait wait okay okay sir,
ಇದು ಹಿಂದೆ ಕೂಡ ಆಗಿದೆ.
yes sir, ಮತ್ತೆ ಬರ್ತೀನಿ.
ನಾವು ಸರ್ಕಾರದಲ್ಲಿದ್ದಾಗ ಕೆ ಆರ್ ಪೇಟೆ ಗೆದ್ದಿದ್ವಿ, ಆನಂತರ ಶಿರಾವನ್ನ ಗೆದ್ದಿದ್ವಿ.
ಹ್ಮ್ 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 ಹ್ಮ್
ಎಲ್ಲಿ ನಮ್ಮ ಒಂದು ಇದಿಲ್ಲ, ಏನೋ ಸಂಘಟನೆ ಇಲ್ವೋ ಅಲ್ಲೂ ಕೂಡ ಗೆದ್ದಿದ್ವಿ ನಾವು ಉಪಚುನಾವಣೆಯನ್ನ.
ಓಕೆ,
ಆದ್ರಿಂದಾಗಿ ಉಪಚುನಾವಣೆ ಇದ್ದಾಗ ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ
ಕಂಟಿನ್ಯೂ ಮಾಡೋಣ ಸರ್. ಓಕೆ
ನೀವು ಉತ್ತರ ಕೊಡಲ್ಲ ಮೇಡಮ್?
ಸರ್, ಈಗ ಈಗ ಸಮಯ ಇಲ್ಲ, ಒಂದು ಬ್ರೇಕ್ ತಗೊಬರ್ತೀನಿ.
ಅದು ಗೆಲ್ಲೋದು ಸರ್ವೇ ಸಾಮಾನ್ಯ ಹಾಗೂ ಐತಿಹಾಸಿಕವಾಗಿ ನಡ್ಕೊಂಡು ಬಂದ ಒಂದು ಸಂಪ್ರದಾಯ.
ಹಾಂ, ಆಯಿತು. ಇದಕ್ಕೆ ಆಯಿತು,
ಆಯ್ತಾ?
ಎಸ್ ಸರ್, ಎಸ್ ವೀಕ್ಷಕರೇ,
ಆಮೇಲೆ ಆಮೇಲೆ
ಅದನ್ನ ನೀವು
ಎಸ್ ಸರ್,
ಬ್ರೇಕ್ ಅಲ್ಲಲ್ಲ, ಈ ಇದಕ್ಕೆ ಉತ್ತರ ಕೊಡ್ಬೇಕು ನಾನು,
ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಕೊಟ್ಟ ಮ್ಯಾಂಡೇಟ್ ಅಂತ ತಿಳ್ಕೊಳ್ಬಾರ್ದು.
ಓಕೆ
ಉತ್ತರ ಕೊಡ್ಬೇಕು ನಾನು.
ಆಯ್ತು, ನಿಮಗೆ ನಿಜವಾದ ಉತ್ತರ ಬೇಕಂತ ಹೇಳಿದಿದ್ರೆ ಸರ್ಕಾರವನ್ನ ಬರ್ಖಾಸ್ತು ಮಾಡಿ ನಾಳೆದೇ ಚುನಾವಣೆಗೆ ಹೋಗೋಣ ಬನ್ನಿ, ಆವಾಗ ನಿಮಗೆ ನಿಜವಾದ ಉತ್ತರ ಸಿಗುತ್ತೆ.
ಓಕೆ ಹ್ಮ್ ರತನ್ ಸರ್, ಒಂದು ಬ್ರೇಕ್ ತಗೊಬೇಡೋಣ. ಓಕೆ ಓಕೆ ಸರ್.